ಯಾರು ಕೂಡೋದು ಮಾಡ್ತೀರಿ ಅವರೇ ಕಳೆದು ಮಾಡೋದು. ಹಾಂ, ನೆಕ್ಸ್ಟ್ ಕಳೆಯೋದು ಮಾಡಿ. ಇಲ್ಲ ಪ್ಲಸ್ ಅಂತ ಹಾಕಿ. ಹ್ಞೂ, ಅದನ್ನೇ ಕಳೆಯೋದು ಮಾಡಿ. ಹ್ಞೂ, ಏನು ಒಂದನೇ ಕ್ಲಾಸು ಮಾಡ್ತಾರೆ, ನೀನೇ ಮಾಡ್ದಂಗೆ.
ಸರ್ ನಾನು
ಬಾ ನಿಂತ್ಕೋ, ಬಾ ಮನೆಗಿದ್ರೆ.
ಸರ್ ತಪ್ಪು ಸರ್, ತಪ್ಪು.
ಕಳೆಯೋದೇನು? ಜೀರೋ ಜೀರೋನಾ? ಆಯ್ತಾ? ಹಾಂ, ಕುತ್ಕೋ. ನಿನ್ನ ಹೆಸರು ಬರೀ ಇಲ್ಲಿ. ಇಲ್ಲಿ ಇಲ್ಲಿ ಬರೀ ಇಲ್ಲಿ. ಹ್ಞೂ, ಈ ಲೆಕ್ಕನ ಇಲ್ಲಿ ಬರೆಯ ಬರ ನೀನು. ಅದಲ್ಲ, ಇದನ್ನ ಅಲ್ಲಿ ಬರೀ. ಎಲ್ಲ ಗೊತ್ತಿರೋದನ್ನ ಮಾಡಿದ್ರೆ ಯಾಕೆ ಇದು ಮಾಡಬೇಕು? ಕಳೆಯೋದು ಮಾಡಿ, ಕೊಡೋದು ಬೇಡ. ಕೊಡೋದು ಇದು ಗೊತ್ತೈತೆ ನಿನ್ಗೆ. ಕಳೆಯೋದು ಮಾಡು. ಹಾಂ, ಗೊತ್ತಿಲ್ಲ, ಬರೀ ನಿನ್ನ ಹೆಸರು ಬರೀ. ಮೇಲೆ ಬರೀ. ಹಾಂ, ಏನು ಮಾಡಪ್ಪ ನೋಡೋಣ, ಎಲ್ಲಿ ಮಾಡ್ತೀನಿ. ಕೂಡ್ ಹಾಂ, ಕೂಡ್ದು ಕೂಡ್ಬಿಟ್ಟು ಕಳಿ. ಫಸ್ಟ್ ಕುಡಿ ಕೂಡು, ಆಮೇಲೆ ಕಳಿ. ಅದ್ರಂಗಿಲ್ಲ. ಇಲ್ಲಿ ನೋಡು, ಅವ್ರು ಏನು ತಪ್ಪು ಮಾಡ್ತಾರೆ ಅಂತ ನೋಡು. ನಿನ್ನ ತಲೆಗೆ ಏನು ತುಂಬಿದ್ದಲ್ಲಿ ಗೊತ್ತಾಗುತ್ತೆ, ಬರ್ತೀರ? ಇಲ್ಲೇ ಇಲ್ಲೇ ಬರೋದಿಲ್ಲ, ಹೆಸರು ಬರೀಬೇಕು. ಹಾಂ, ಅಲ್ಲೇ ಕಳಿಬೇಕು. ಏನು ಮಾಡ್ತೀಯಾ? ಹಾಂ, ನಿಂತ್ಕೋ ಬಾ. ನಿಂತ್ಕೊಳ್ರಿ ಕ್ಯೂನಾಗ ಯಾರು ಮಾಡ್ತಾರ. ಹೆಸರು ಬರೀಪ್ಪ, ಬರೀ. ಅದಿಲ್ಲ. ಹಾಂ, ನೆಕ್ಸ್ಟ್. ನೀನು ನಿದ್ದೆ ಮಾಡ್ತಾ ಇದೀಯಾ? ಮಾಡ್ತಾ ಇದ್ದೀಯ ನೋಡ, ಅವ್ನು ಎಷ್ಟು ಚುರುಕಿದಾನೆ. ಹಿಂದಿದ್ದ ನೋಡುವ ಮುಂದೆ ಹಿಂಗಿರ್ಬೇಕು. ನಾನು ಮಾಡ್ತೀನಿ ಮೊದಲು ಅಂತ. ಪ್ಲಸ್ ಹಾಕಿ, ಮೈನಸ್ ಮಾಡಿ. ಹೆಸರು ಸಾಕು ಶರಣ ಸಾಕು. ಹ್ಞೂ ಬೇಡ. ಏನಾದ್ರು ಮಾಡ್ತೀಯಾ? ಇದನ್ನೇ ಮಾಡ ನೋಡೋಣ. ಇಲ್ಲಿ ಬಿಡಿ, ಚುರುಕಿದೆ ಏನು ಹೆಂಗೆ ತಲೆ ಓಡಿಸ್ತೇನೆ ನೋಡೋಣ. ಮೂರು ನಾಲ್ಕು ಐದು ಪ್ಲಸ್ ಹಾಕಿ ಮುಂದೆ. ಹಾಂ, ಕಳೆಯಿರಿ. ಇನ್ನ ಬೇರೆ ಯಾರು ಬರಲ್ಲ ಗೊತ್ತಿಲ್ಲ. ಬೇರೆ ನನ್ನ ಹೆಸರು ನಾಗರಾಜ್. ಆಯ್ತು, ಬಾಯ್. ಸೈನ್ ಮಾಡೋ ಥರ ಮಾಡ್ತಾ ಇದೆ ಹೆಸರು ಬರೆಯೋದು.
Plus minus plus minus plus ಮಾಡ್ಬಿಟ್ಟು ಮೈನಸ್ ಕೂಡ್ಬಿಟ್ಟು.
ಹಾಂ, ಅದು ಮಾಡ್ತೀಯಾ? ಇದನ್ನು ಮಾಡು, ಆ ಕಡೆ ಎರಡೂ ಮಾಡು.
ಇದು ಪ್ಲಸ್ ಮೈನಸ್.
ಫಸ್ಟ್ ಮೊದಲು ಪ್ಲಸ್ ಮಾಡು, ಎಲ್ಲರೂ ಮಾಡ್ದಂಗೆ ಪ್ಲಸ್ ಆಮೇಲೆ ಮೈನಸ್. ಬರೀ ಪ್ಲಸ್ ಇಲ್ಲಿ ಬರಿಬೇಕು. ಎಲ್ಲಿ ಮಾಡ್ತಾರೆ ಲೆಕ್ಕ? ಅಲ್ಲಿ. ಹಾಂ, ಮೈನಸ್ ಮಾಡು. ಇದರಲ್ಲಿ ಯಾರು ತಪ್ಪು ಮಾಡಿದಾರ ಅಂತ ಯಾರು ಹೇಳ್ತೀರಾ ಅವ್ರು ರೆಡಿಯಾಗಿರಿ. ಇದಾದ್ಮೇಲೆ ಹೇಳ್ತೀನಿ. ತಪ್ಪು ಅಂತ ಬಂದು ಪ್ರೂವ್ ಮಾಡಬೇಕು, ಅಂದ್ರೆ ಇಲ್ಲಿ ಮಾಡಿ ತೋರಿಸ್ಬೇಕು. ಇಲ್ಲ ಸರಿ ಇದ್ರೆ ಸರಿ ಇದೆ ಅಂತ ಹೇಳ್ಬೇಕು.
ಈ ಕಡೆ ಇದು ಮೇಲೆ ಕೆಳಗಡೆ ಮಾಡ್ಕೋಬೋದು. ಮೇಲೆ ಕೆಳಗಡೆ ಮಾಡ್ಕೋಬೋದು.
ಇನ್ನು ಉಲ್ಟಾ ನಿಂತ್ಕೊಂತೀಯ, ಹೆಂಗೈತೆ ಹಂಗೆ ಮಾಡ್ಬೇಕು. ಹೆಂಗೆ ನಿಂತ್ಕೊಂತೀಯ? ಸರಿ ಸರಿ. ನೀನು ಮಾಡ್ತೀಯನಾ? ಮಾಡಲ್ಲ. ನೀನು ಮಾತ್ರ ಅದೇ ನಿನ್ನ ಕೆಲಸ. ಎಷ್ಟು ಗೊತ್ತಲ್ಲ ಏನಾಗುತ್ತೆ ನೋಡು. ಅವ್ರು ಸ್ವಲ್ಪ ತಲೆ ಓಡಿಸ್ತಾ ಇದ್ದಾರೆ. ಸುಮ್ಮನೆ ಕುತ್ಕೊಳೋ ಬದಲು ಲೆಕ್ಕ ಮಾಡ್ತಾರೆ ಬುಕ್ಕಲ್ಲಿ. ಕುತ್ಕೊಂಡು ತಮಾಷೆ ನೋಡ್ತಾ ಇದ್ದಾರೆ. ಇವೆಲ್ಲ ಹೇಳ್ಬೇಕಾ? ಇಲ್ಲಿ ಬರೋ ಮುಂಚೆ ಅಲ್ರಿ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಸರಿ ಆಯ್ತಾ ಇಲ್ಲ ಅಂತ ನೋಡೋಣ ಮಾಡೋಣ. ಅರ್ಥ ಆಯ್ತಾ? ಅಷ್ಟೇ. ಹೆಸರು ಬಿಡಿ ಮಾಡು ಮತ್ತೆ.
ಅದು ದೊಡ್ಡದಿದೆ ಲೆಕ್ಕ.
ಮೂರು ಐದು
ಹೆಸರು ಬರೀ, ಅದು ದೊಡ್ಡದಿಲ್ಲ ಲೆಕ್ಕ, ಅದು ಬರೀಲ್ಲ ಹೆಸರು
ಮೂರು ಐದು ಐದು
ಹೇಗೆ
ಸರ್ ಅವನೇ
ಬಾ, ಮತ್ತೆ ಮಾಡ್ತೀಯ ಲೆಕ್ಕ?
ಸರ್, ನಾನು ಬುಕ್ಕಲ್ಲಿ ಬುಕ್ ಎತ್ತಾ ಇದ್ದೀನಿ ಸರ್, ಅವನೇ
ಮಾಡು, ಇದು ಮಾಡ್ತೀಯಾ?
ಬೇರೆ
ಮಾಡು ಮಾಡು. ಸರಿ ಇರಿ, ಇಲ್ಲ ಇಲ್ಲ, ಏನು ಮಾಡೋದು? ಎರಡು ಬರೀ ಇಲ್ಲಿ. ಹ್ಞೂ ಮಾಡಿ.
ಕಲೀದು ಮೂರು ನಾಲ್ಕು ಐದು
ಇವ್ರು ಮೂರಿದೆ, ಮೂರು ಜನ ಆದ್ಮೇಲೆ ಮತ್ತೆ ಬರ್ತೀರಾ?
ಮೂರು
ಹೆಸರು ಬರೀ, ಇಲ್ಲ ಬರೀ ಕೆಳಗೆ. ಹ್ಞೂ ನೆಕ್ಸ್ಟ್ ಯಾವ್ದು ಮಾಡ್ತೀಯಾ?
ಮೂರು ಪಕ್ಕದಲ್ಲಿ ಹನ್ನೊಂದು ಹದಿಮೂರು ಆಗುತ್ತೆ.
ಒಂದೊಂದು ಕೇಳ್ತೀನಿ, ಮಾಡ ಮಾಡ ನಾನು ಬರ್ಬೇಕು. ಎರಡು ಆರು ಏಳು
ನಾಲ್ಕು ನಾಲ್ಕಲ್ಲಿ ನಾಲ್ಕು ಐದು
ಮೂರು ಐದು ಆರು.
ಸರ್, ಧನುಷ್ ಲೆಕ್ಕ ಮಾಡಿಲ್ಲ ಸರ್, ನಮ್ಮ
ಧನುಷ್ ಮಾಡಿಲ್ಲ, ಅದು ಬರ್ತೀಯಾ? ಬಾ.
ಸರ್.
ಏನೋ ಏನೋ ಗೊತ್ತಾಯ್ತಾ ಮಿಸ್ಟೇಕ್? ಧನುಷ್ ತಗೊಳ ಪೆನ್, ಮಾಡ ಮಾಡ ಧನುಷ್ ಮಾಡ.
ಸರ್, ನಾನು ಇದು ನಂದು ಇದು ತಪ್ಪಾಗಿದೆ ಸರ್, ಇದು ನಂದು ತಪ್ಪಾಗಿದೆ ಸರ್.
ಮುಗೀತೇನು ಚಾನ್ಸ್? ಆಮೇಲೆ ಆಮೇಲೆ ಮಾತಾಡೋಣ ಅಂತ ಒಂದ್ಸರಿ ಚಾನ್ಸ್ ಮುಗೀತು.
ಸರ್
ಹ್ಞೂ ಕಳೆಯೋದು ಯಾರು ಮಾಡ್ತಾರೆ?
ಆನ್ಸರ್ ಅದು ಜೀರೋ ಜೀರೋ ಜೀರೋ.
ಸರ್ ಕಳೆಯೋದಿಲ್ಲ ಸರ್.
ಕಳೆಯೋದ ಮತ್ತೆ ಮೈನಸ್ ಹಾಕಲ್ಲ. ನಿನ್ನ ನಿನ್ನ ಹೆಸರು ಬರೀ.
ಪ್ಲಸ್. ಪ್ಲಸ್.
ಹಾ, ಮತ್ತೆ ಯಾರು ಮಾಡಿದ್ರೆ ಗೊತ್ತಾಗ್ಬೇಕಲ್ಲ.
ಧನುಷ್.
ನೀನ್ ಧನುಷ?
ಅಲ್ಲ ಸರ್, ಧನುಷ್ ಮಾಡಿದ್ದ.
ಹಾ, ನಿನ್ನ ಹೆಸರು ಗೊತ್ತಾಗ್ಬೇಕಲ್ಲ. ಇಲ್ಲೇ ಕೆಳಗೆ ಬರೀ, ಇಲ್ಲೇ ಬರೀ. ಇಲ್ಲಿ ನೀನ್ ತಾನೆ ಮಾಡಿದ್ದು, ಇಲ್ಲಿ ಮೈನಸ್ ಹಾಕು.
ಆನ್ಸರ್ ಪನ್ನೆಲ್ಲ ಆನ್ಸರ್.
ಹಾ, ಅದೇ ನೀನು ಕಳೆದಿದ್ಯಾ ಅಂತ ಇಲ್ಲಿ ಹೆಸರು ಬರೀ ಅಷ್ಟೇ. ಅಳಿಸ್ಬೇಡ, ಹೆಸರು ಬರೀ.
ಸರ್,
ಆಯ್ತು, ಮುಗೀತು ಮುಗೀತು. ಹೆಸರು ಮಾಡಿದ್ಯಾ?
ಸರ್ ಅದೇ ಮಾಡ್ತೀನಿ ಸರ್.
ಇನ್ನೊಂದ್ಸರಿ ಮಾಡ್ತೀಯಾ? ಇಲ್ಲ, ಇನ್ನೊಂದ್ಸರಿ ಇಲ್ಲ. ಹಾಂ, ಮಾಡ್ಬ ಮಾಡಿ.
ಸರಿ ಇಲ್ಲ.
ಅಳಿಸ್ಬಾರ್ದು. ಅದಾದ್ಮೇಲೆ ಮಾತ್ರ ಬೇಕಲ್ಲ ಯಾರ್ಯಾರು ಏನೇನು ಮಾಡಿದಾರೆ ಅಂತ. ಇಲ್ಲೊಂದು ಬಾಕ್ಸ್ ಹಾಕಿ ಬರ್ರಿ. ಅಲ್ಲಿ ಬಾಕ್ಸ್ ಹಾಕಿ, ಹಂಗಲ್ಲ, ಸ್ಕ್ವೇರ್ ಬಾಕ್ಸ್. ಹಾಂ ಹಾಂ, ಹಂಗೆ ಹಾಕ್ಕೊಂಡು ಅದ್ರಲ್ಲಿ ಉತ್ತರ ಬರೀ ಸರ್. ಮೇಲೆ ಪ್ಲಸ್ ಬರೀ, ಕೆಳಗಡೆ ಮೈನಸ್.
ನಂದು ತಪ್ಪಾಗಿದೆ.
ಹ್ಞೂ, ಈಗ ಗೊತ್ತಾಯ್ತಾ?
ಸರ್
ಸರಿ ಮತ್ತೆ.
ನಾನು
ಸರಿ, ಬುಕ್ಕಲ್ಲಿ ಮಾಡು, ಮಾಡಿ ತೋರಿಸು.
ಈ ಲೆಕ್ಕ ಮಾಡ್ತೀನಿ.
ಹಾಂ, ಮಾಡು ಸರಿ. ದಾಡ್ದು ಆಗಿಲ್ಲ ಬಿಡು. ಹೆಸರು ಬರೀ ಇಲ್ಲಿ, ಅಷ್ಟೇ ಹೆಸರು ಬರೀ. ಪರಮೇಶನ ಧರ್ಮ ಅಂತ ಯಾವ್ದು ಮಾಡ್ತೀಯ? ಇದು ಮಾಡ್ತೀಯಾ? ಯಾವ್ದು ಅವ್ನು ಮಾಡ್ತಾನಂತೆ, ನೀನು ಇದನ್ನು ಮಾಡು. ಬರೀ ಹಾಂ, ಸೊನ್ನೆ ಏಳು ಸೊನ್ನೆ.
ಏಳು.
ಈ ಕಡೆ ಮಾಡ್ಲಾ ಸರ್?
ಇದು ಮಾಡು. ಇಲ್ಲ, ಇಲ್ಲಿ ಬಾಕ್ಸ್ ಹಾಕೊಂಡು ಮಾಡು. ಇತ್ತಾನೆ ನೀನು ಮಾಡೋದು, ಮಾಡಿ ಬಾಕ್ಸ್ ಹಾಕಿ. ಅಲ್ಲ, ಅವ್ರು ಮಾಡಿದಾರೆ.
ಈ ಕಡೆ ಮಾಡ್ತೀನಿ ಸರ್.
ಹಾಂ, ಮಾಡು. ಆಯ್ತು
ಸರ್.
ಆಯ್ತು, ಒಂದ್ಸರಿ ಮಾಡಿದ್ರೆ ಮುಗೀತು, ಹೋಗಿ ಆಮೇಲೆ ನೋಡ್ರಂತೆ.
ಏಳು ಆರು.